ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾ ಗೌಡ. ವೀಕ್ಷಕರೇ, ಈಗಾಗಲೇ ಈ ವಿಶ್ವ ಕನ್ನಡ ಹಬ್ಬದ ಒಂದು ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಯಾಕಂದರೆ ನವೆಂಬರ್ ತಿಂಗಳು ಅಂತ ಬಂದಾಗ ನಮ್ಮೆಲ್ಲರಿಗೂ ಕೂಡ ಕನ್ನಡಿಗರಿಗೆ ಒಂದು ವಿಶೇಷವಾದಂತಹ ಸಂಭ್ರಮ. ಸೊ ನವೆಂಬರ್ ತಿಂಗಳು ಮುಗಿಯ ಒಂದು ಕೊನೆಯವರೆಗೂ ಕೂಡ ಎಲ್ಲ ಕಡೆಗಳಲ್ಲೂ ಕೂಡ ಕನ್ನಡ ಒಂದು ಬಾವುಟಗಳು ಹಾರಾಡ್ತಾ ಇರುತ್ತೆ. ಅಲ್ಲಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮನರಂಜನಾತ್ಮಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ನಮ್ಮ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವಂಥದ್ದು ಕನ್ನಡಿಗರಾಗಿರುವಂಥ ನಮ್ಮೆಲ್ಲರ ಕರ್ತವ್ಯ. ಸೊ ಹಾಗಾಗಿ ಅದರ ಭಾಗವಾಗಿ ಈಗ ವಿಶ್ವ ಕನ್ನಡ ಹಬ್ಬ ಅನ್ನುವ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಹೊರ ದೇಶಗಳಲ್ಲಿ ಮಾಡ್ಕೊಂಡು ಬರಲಾಗ್ತಾ ಇದೆ. ಈಗಾಗಲೇ ದುಬೈನಲ್ಲಿ ಮತ್ತು ಸಿಂಗಪೂರ್ನಲ್ಲಿ 2 ಬಾರಿ ವಿಶ್ವ ಕನ್ನಡ ಹಬ್ಬ ಒಂದು ಕಾರ್ಯಕ್ರಮವನ್ನು ಮಾಡಲಾಗಿದೆ. ಬಹಳ ಸಕ್ಸಸ್ಫುಲ್ ಆಗಿದೆ. ನಾವು ಹಿಂದಿನ ಸಂಚಿಕೆಗಳಲ್ಲೂ ಕೂಡ ಅದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇನ್ನು ಮೂರನೇ ವಿಶ್ವ ಕನ್ನಡ ಹಬ್ಬ ಈಗಾಗಲೇ ಮಸ್ಕಟ್ನಲ್ಲಿ ಇದೇ ನವೆಂಬರ್ 28ನೇ ತಾರೀಕು ಅಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಮಸ್ಕಟ್ನಲ್ಲಿರುವಂಥ ಕನ್ನಡಿಗರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಮತ್ತು ನಮ್ಮ ಕರ್ನಾಟಕದಿಂದ ನಮ್ಮ ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳಾಗಿರ್ಬೋದು, ಮತ್ತು ನಮ್ಮ ಸಾಹಿತಿಗಳಾಗಿರ್ಬೋದು, ಮತ್ತು ಹಲವಾರು ಮಠದ ಸ್ವಾಮೀಜಿಗಳಾಗಿರ್ಬೋದು, ಮತ್ತು ರಾಜಕಾರಣಿಗಳು ಎಲ್ಲರೂ ಕೂಡ ಆ ಮಸ್ಕಟ್ಗೆ ಹೋಗಿ ನವೆಂಬರ್ 28ನೇ ತಾರೀಕು ನಡೀತಾ ಇರುವಂಥ ಈ ವಿಶ್ವ ಕನ್ನಡ ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಬಹಳ ಪ್ರಮುಖವಾದಂಥ ಉದ್ದೇಶ ಏನಪ್ಪಾ ಅಂತಂದರೆ, ಕನ್ನಡಕ್ಕೋಸ್ಕರ, ಕನ್ನಡ ಭಾಷೆಗಾಗಿ ಯಾರೆಲ್ಲ ಇಷ್ಟು ವರ್ಷಗಳ ಕಾಲ ದುಡಿದಿದ್ದಾರೋ, ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವಂಥ ಕೆಲಸವನ್ನು ಯಾರೆಲ್ಲ ಮಾಡಿದ್ದಾರೋ, ಜೊತೆಗೆ ವಿಶೇಷವಾದಂಥ ಸಾಧನೆ ಮಾಡಿದವರನ್ನು ಗುರುತಿಸಿ ಅವರನ್ನು ಸನ್ಮಾನ ಮಾಡುವಂಥ ವಿಶೇಷವಾದಂಥ ಕಾರ್ಯಕ್ರಮ. ಸೊ ಹಾಗಾಗಿ ಅವರೆಲ್ಲರಿಗೂ ಕೂಡ ಅವತ್ತು ಸನ್ಮಾನವನ್ನು ಮಾಡಲಾಗತ್ತೆ. ಆ ಒಂದು ಕಾರ್ಯಕ್ರಮದ ಕುರಿತಾಗಿ ಆ ಕಾರ್ಯಕ್ರಮಕ್ಕೆ ಜನ ಹೋಗಬೇಕು, ಕನ್ನಡಿಗರು ಹೋಗಬೇಕು, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಾಗಿ ನಾವು ಪದೇ ಪದೇ ಒಂದು ಕಾರ್ಯಕ್ರಮದ ಬಗ್ಗೆ ಮಾತನಾಡ್ತಾ ಇರ್ತೀವಿ. ಸೊ ಹಾಗಾಗಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಕೊಡುಗೆಯನ್ನು ಕೂಡ ನೀವು ಕೊಡಬಹುದು. ನೀವು ಮಸ್ಕಟ್ಗೆ ಹೋಗಬೇಕು, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತಂದರೆ ನಿಮಗೆ ಹೋಗೋದಕ್ಕೆ ಏನೆಲ್ಲ ಫೆಸಿಲಿಟಿ ಬೇಕು ಅದೆಲ್ಲವನ್ನು ಕೂಡ ಮಾಡಿಕೊಡ್ಲಾಗತ್ತೆ. ಸೊ ಆಮೇಲೆ ನೀವು ಕನ್ನಡವನ್ನು ಉಳಿಸಿ ಬೆಳೆಸೋದಕ್ಕೆ ಇನ್ನೂ ಏನಾದರೂ ಹೊಸದಾಗಿ ಕಾರ್ಯಕ್ರಮಗಳನ್ನು ಮಾಡ್ಬೋದಾ, ಆ ಥರದ್ದು ಏನಾದರೂ ಅಭಿಪ್ರಾಯಗಳು, ಸಲಹೆಗಳು ನಿಮ್ಮಲ್ಲಿತ್ತು ಅಂತಂದರೆ ಇವತ್ತಿನ ನಮ್ಮ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ನೀವು ಕರೆ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೋಬೋದು, ಸಲಹೆಗಳನ್ನು ಕೂಡ ಕೊಡ್ಬೋದು. ಸೊ ಹಾಗೆ ಈ ವಿಶ್ವ ಕನ್ನಡದ ಹಬ್ಬದ ತಯಾರಿ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇಬ್ಬರು ಅತಿಥಿಗಳಿದ್ದಾರೆ. ಮೊದಲಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಹಾಗೆ ಕನ್ನಡ ಸಂಘ ಮಸ್ಕಟ್ ಸಹಯೋಗದೊಂದಿಗೆ ನಡೀತಾ ಇರುವಂಥ ಈ ಮೂರನೇ ಕನ್ನಡ ವಿಶ್ವ ಹಬ್ಬದ ಪ್ರಮುಖ ಆಯೋಜಕರಾಗಿರುವಂಥ ಶಿವಕುಮಾರ್ ಅವರಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಆಮೇಲೆ ಈ ನಮ್ಮ ಕಾರ್ಯಕ್ರಮದ ಮತ್ತೊಬ್ಬರು ವಿಶೇಷವಾದಂತಹ ಅತಿಥಿಗಳು ಅಂತಂದ್ರೆ, ಸೊ ಅವರು ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಬಸವ ರಮಾನಂದ ಮಹಾಸ್ವಾಮೀಜಿಗಳು, ಪೀಠಾಧ್ಯಕ್ಷರು, ಶ್ರೀ ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠ, ದಾಬಸ್ಪೇಟೆ, ನೆಲಮಂಗಲ ತಾಲೂಕು. ಇವರು ಇವತ್ತು ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬನ್ನಿ, ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ, ಶರಣಾರ್ಥಿ.
ಶಿವಕುಮಾರ್ ಸರ್, ನಾನು ಸಾಕಷ್ಟು ಬಾರಿ ನಿಮ್ಮ ಹತ್ರ ಮಾತನಾಡಿದ್ದೀನಿ ವಿಶ್ವ ಕನ್ನಡ ಹಬ್ಬದ ಬಗ್ಗೆ. ಇವತ್ತು ಗುರುಗಳಿದ್ದಾರೆ. ಮೊದಲಿಗೆ ನಾನು ಗುರುಗಳನ್ನ ಮಾತಾಡಿಸ್ತೀನಿ. ಗುರುಗಳೇ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಉಳಿವಿಗೆ ಮತ್ತೆ ನಾವು ಅದನ್ನು ಬೆಳೆಸಬೇಕಾಗಿರುವಂಥ ಒಂದು ಅನಿವಾರ್ಯ ಪರಿಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ. ಈಗ ನಾವು ಸಾಕಷ್ಟು ಸಂದರ್ಭಗಳಲ್ಲಿ ಗಮನಿಸಿರ್ತೀವಿ, ನಮ್ಮ ಕನ್ನಡ ಭಾಷೆಗಾಗಿ ಎಲ್ಲೋ ಒಂದು ಕಡೆ ಅವಮಾನ ಆಗ್ತಾ ಇರುತ್ತೆ, ಕನ್ನಡ ಹಾಡುಗಳಿಗೆ ಅವಮಾನ ಆಗ್ತಾ ಇರುತ್ತೆ, ಕನ್ನಡ ಚಿತ್ರಗಳಿಗೂ ಅವಮಾನ ಆಗ್ತಾ ಇರುತ್ತೆ. ಒಂದು ಒಳ್ಳೆ ಸಿನಿಮಾ ಬಂದಾಗ ಅದಕ್ಕೆ ಥಿಯೇಟ್ರ್ ಸಮಸ್ಯೆಗಳಿರುತ್ತೆ. ನಾವು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಅಲ್ಲಿ ಕನ್ನಡ ಹಾಡು ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಬೇಕಾದಂಥ ಸಂದರ್ಭ ಇವತ್ತಿಗಿದೆ. ಹಿಂದೆ ಎಲ್ಲ ನಮ್ಮ ವಾಟಾಳ್ ನಾಗರಾಜು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಂಥ ಕಾಲದಲ್ಲಿ ವಾಟಾಳ್ ನಾಗರಾಜು ಅವರು ಕೂಡ ಸಾಕಷ್ಟು ಕನ್ನಡ ಪರ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ ಕನ್ನಡ ಭಾಷೆಗೆ ಒಂದು ಗತ್ತು ಗೈರತ್ತು ಇದೆ ಅಂತಂದರೆ ನಮ್ಮ ರಾಷ್ಟ್ರಕವಿ ಕುವೆಂಪು ಆಗಿರ್ಬೋದು, ನಮ್ಮ ಕನ್ನಡ ಭಾಷೆಗಳಿಗೆ ಬಂದಿರುವಂಥ ಜ್ಞಾನಪೀಠ ಪ್ರಶಸ್ತಿಗಳಾಗಿರ್ಬೋದು, ನಮ್ಮ ಕವಿಗಳು, ಸಾಹಿತಿಗಳು ಎಲ್ಲರ ಕೊಡುಗೆ ಬಹಳ ಅಪಾರ. ಅದು ಇನ್ನು ಮುಂದಿನ ಜನ್ರೇಷನ್ನಲ್ಲಿ ಎಲ್ಲೋ ಒಂಥರ ಕಡಿಮೆ ಆಗುತ್ತಾ ಅನ್ನುವಂಥ ಒಂದು ಭಯ ಒಂದು ಕಡೆ ಹುಟ್ಕೊಂಡಿದೆ. ಆಮೇಲೆ ನಮ್ಮ ಕನ್ನಡಿಗರು ಬೇರೆ ಬೇರೆ ದೇಶಗಳಲ್ಲಿ ಹರಿದು ಹಂಚಿ ಹೋಗ್ಬಿಟ್ಟಿದ್ದಾರೆ. ಕಾರಣ, ಒಂದು ಸಾಧನೆ ಮಾಡಬೇಕು ಅಂತೇಳಿ ಹೊರದೇಶಕ್ಕೆ ಹೋಗ್ತಾರೆ. ಆಮೇಲೆ ತಮ್ಮ ಒಂದು ಕನ್ನಡತನವನ್ನು ಅಲ್ಲೂ ಕೂಡ ಪಸರಿಸಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲೇ ಸೆಟಲ್ ಆಗಿದ್ದರೂ ಕನ್ನಡ ಭಾಷೆಯನ್ನು ಮರ್ತಿಲ್ಲ. ಅಂಥ ಒಬ್ಬ ಕನ್ನಡಿಗರನ್ನು ಒಟ್ಟುಗೂಡಿಸುವಂಥ ಸಲುವಾಗಿ ಈಗಾಗಲೇ ಬೇರೆ ಬೇರೆ ದೇಶಗಳಲ್ಲಿ ಕನ್ನಡ ಸಂಘ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ನಾವು ಬೇರೆ ದೇಶಕ್ಕೆ ಬಂದಿದ್ದರೂ ನಾವು ಕನ್ನಡತನವನ್ನು ಬಿಟ್ಕೊಡಲ್ಲ ಅನ್ನುವಂಥ ಒಂದು ಮನೋಭಾವವನ್ನು ಇಟ್ಕೊಂಡಿದ್ದಾರೆ. ಸೊ ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ನೀವು ಕೂಡ ಸಾಹಿತ್ಯದಲ್ಲಿ ನೀವು PhD ಮಾಡಿದ್ದೀನಿ ಅಂತ ನಾವು ಕೇಳ್ಪಟ್ಟಿದ್ದೀವಿ, ನೀವು ಕೂಡ ಹೇಳ್ಕೊಂಡ್ರಿ. ಸೊ ನಿಮಗೆ ಏನು ಅನಿಸುತ್ತೆ ಈ ವಿಶ್ವ ಕನ್ನಡ ಹಬ್ಬದ ಬಗ್ಗೆ, ನಿಮ್ಮ ಮೊದಲ ರಿಯಾಕ್ಷನ್?
ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು, ಇದನ್ನು ಕುವೆಂಪು ಅವರು ಹೇಳಿದಂಥದ್ದು. ಕ್ರಿಸ್ತಪೂರ್ವ 6ನೇ ಶತಮಾನದಿಂದ ಹಿಡಿದು 21ನೇ ಶತಮಾನದವರೆಗೆ ಸುಮಾರು 2500 ವರ್ಷಗಳ ಇತಿಹಾಸವುಳ್ಳಂತಹ ಏಕೈಕ ಭಾಷೆ ಅಂದರೆ ಅದು ಕನ್ನಡ ಭಾಷೆ ಅನ್ನುವಂಥದ್ದು. ಸಾಧುವಿಗೆ ಸಾಧು ಮಾಧುರಂಗೆ ಮಾಧುಂ ಬಾದೊಪ್ಪಕ್ಕಲಿಗೆ ಕಲಿಯುಗ ವಿಪರೀತ ಮಾಧವನಂತೆ ಪೆರನಲ್ಲ ಅನ್ನುವಂಥದ್ದು. ಕನ್ನಡ ನಾಡಿನ ಜನ ಮತ್ತು ಕನ್ನಡ ನಾಡಿನ ಪ್ರತಿಯೊಬ್ಬ ಬಂಧುಗಳು ಕನ್ನಡವನ್ನು ಅಪ್ಪಿಕೊಂಡಿರುವಂಥದ್ದು, ಒಪ್ಪಿಕೊಂಡಿರುವಂಥದ್ದು, ಆಡಳಿತ ಭಾಷೆಯಾಗಿರುವಂಥದ್ದು. ಕದಂಬರ ಕಾಲದಿಂದ ಹಿಡಿದು ಇಲ್ಲೇವರೆಗೂ 7 ಮನೆತನಗಳು ಈ ಕನ್ನಡ ನಾಡನ್ನು ಆಳಿರುವಂಥದ್ದು. ಕದಂಬರು, ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ಕಲ್ಯಾಣ ಚಾಲುಕ್ಯರು, ಮತ್ತು ಮೈಸೂರು ಮನೆತನ, ಒಟ್ಟು 7 ಮನೆತನಗಳು ಈ ಕನ್ನಡ ನಾಡನ್ನು, ಈ ನೆಲವನ್ನು ಆಳಿರುವಂಥದ್ದು.
ಅಲ್ಲಿದ್ದ ಇಲ್ಲೇವರೆಗೂ ಸುಮಾರು ಒಂದು 70ಕ್ಕೂ ಹೆಚ್ಚು ಬಾರಿ ನಾಣ್ಯಗಳು ಮುದ್ರಣಗೊಂಡಿವೆ ನಮ್ಮ ಕನ್ನಡ ನಾಡಿನಲ್ಲಿ ಅನ್ನುವಂಥದ್ದು. ಆಯಾಯ ಕಾಲಘಟ್ಟದ ಅವರವರ ಚಿಹ್ನೆಗಳನ್ನು ಇಟ್ಕೊಂಡು ಮಾಡ್ಕೊಂಡ್ಬಂದಂಥದ್ದು. ಒಟ್ಟಾರೆಯಾಗಿ ಕನ್ನಡದ ಇತಿಹಾಸವನ್ನು, ಅದರಲ್ಲೂ 9ನೇ ಶತಮಾನದ ಪಂಪ, ಪನ್ನ, ರನ್ನ, ಜನ್ನ, ರತ್ನತ್ರಯರು, ಕವಿಚಕ್ರವರ್ತಿಗಳು ಅವರು ಕನ್ನಡ ಸಾಹಿತ್ಯಕ್ಕೆ ಅದ್ಭುತವಾದಂಥ ಕೊಡುಗೆ ಕೊಟ್ಟಂಥವರು. ತದನಂತರ 11ನೇ ಶತಮಾನದಲ್ಲಿ ಕೇಶಿರಾಜ, 12ನೇ ಶತಮಾನದಲ್ಲಿ ವಚನಕಾರರು ಗದ್ದುಗೆ ಭಾಷೆಯಾಗಿದ್ದ ಕನ್ನಡವನ್ನು ಜನಸಾಮಾನ್ಯರ ಹಾಡು ಭಾಷೆಗೆ ತಂದು ಎಲ್ಲರೂ ಮಿಂದು ಮಡಿಯಾಗುವಂತಹ ಕಾಲಘಟ್ಟ ಅದು 12ನೇ ಶತಮಾನ. ಯಾರು ಓದಿರಲಿಲ್ಲ ಅವ್ರನ್ನೆಲ್ಲರನ್ನ, ತುಳಿತಕ್ಕೊಳಗಾದವರನ್ನ, ನೆಲ ಸಮುದಾಯದವರನ್ನ. ಒಂದು ಕಾಲ ಇತ್ತು ಕವಿಗಳಿಗೆ ರಾಜಾಶ್ರಯ ಇತ್ತು. ಆ ರಾಜಾಶ್ರಯ ಇದ್ದಂಥ ಕವಿಗಳಿಗೆ ಆ ಕಾಲಘಟ್ಟ ಮುಗಿದ ಮೇಲೆ ಮತ್ತೆ ಅದು ಇದಾಗಲಿಲ್ಲ. ಆದರೆ 12ನೇ ಶತಮಾನದಲ್ಲಿ ಬಸವಣ್ಣನವರು 770 ಅಮರಗಣಗಳನ್ನು ಒಟ್ಟಿಗೆ ಸೇರಿಸಿ ಕನ್ನಡಕ್ಕೆ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡಿದರು. ಪಂಪ, ಪನ್ನ, ರನ್ನ ಮತ್ತು ಕೇಶಿರಾಜನ ನಂತರ ಕನ್ನಡಕ್ಕೆ ದೊಡ್ಡ ಶಕ್ತಿ ಕೊಟ್ಟಿದ್ದು ವಚನಕಾರರು. ಅದಕ್ಕೆ ಬಸವ ಧರ್ಮ ಅಂತ ಕರಿತೀವಿ. ಕನ್ನಡ ಭಾಷೆಯಲ್ಲಿಯೇ ಉದಯವಾದಂಥದ್ದು, ಕನ್ನಡ ಭಾಷೆಯಲ್ಲಿಯೇ ರಚನೆಯಾದಂಥದ್ದು. ಅದ ತದನಂತರ ಬಂದಂತಹ ಕುಮಾರವ್ಯಾಸ, ಗದುಗಿನ ವೀರನಾರಾಯಣ, ಆ ಕುಮಾರವ್ಯಾಸನು ಭಾಮಿನಿ ಷಟ್ಪದಿಯಲ್ಲಿ ಕರ್ನಾಟಕ ಕಥಾಮಂಜರಿ ಬರೆದಂಥದ್ದು. ಮತ್ತು 14ನೇ ಶತಮಾನ ಕೊನೆ 15 ಪ್ರಾರಂಭದಲ್ಲಿ ಜಾನಪದ ಸಾಹಿತ್ಯ, ಮತ್ತು ದಾಸ ಸಾಹಿತ್ಯ, ಕನಕದಾಸರು, ಪುರಂದರದಾಸರು, ಮತ್ತು ಸರ್ವಜ್ಞ ಬಂದಂಥ ಕಾಲಘಟ್ಟ. ಮತ್ತು ಆ ಸಂದರ್ಭದಲ್ಲಿ ನಮ್ಮಲ್ಲಿ ಒಂದು ಮಾತಿದೆ, ಕುಳಿತುಕೊಂಡು ಓದದೆ ಕಾವ್ಯವನ್ನು ರಚಿಸುವಂಥ ಶಕ್ತಿ ನಮ್ಮ ಕನ್ನಡ ನಾಡಿನ ಜನಗಳಿಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಕುಳಿತೋದಯಂ ಕಾವ್ಯ ಪರಿಣತಿ ಮಿತಿಯೋಳು ಅನ್ನುವಂಥ ಮಾತನ್ನು ಹೇಳ್ತಾರೆ. ಕುಳಿತುಕೊಂಡು ಓದದೆ ಬರೆಯದೆ ಕಾವ್ಯವನ್ನು ಸೃಷ್ಟಿ ಮಾಡುವಂಥ ಶಕ್ತಿ ನಮ್ಮ ಕನ್ನಡ ನಾಡಿನ ಜನಗಳಿಗಿದೆ ಅಂತ. ಆ ರಂಕುಶವನ್ನಿಟ್ಟೊಡೆ ನೆನೆಯುವುದೆನ್ನ ಮನಂ ಬನವಾಸಿಯೋಳಂತ ಹೇಳ್ತಾರೆ. ಯಾರೇ ಅಂಕುಶ ಇಟ್ಟು ನಾನು ಏನೇ ಮಾಡಿದರೂ ನನ್ನ ಮನಸ್ಸು ಬನವಾಸಿ ನೆನೀತೈತೆ ಅನ್ನುವಂಥದ್ದನ್ನು ಪಂಪ ಹೇಳ್ತಾನೆ. ಅದೇ ರೀತಿ ಇವತ್ತು ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ನವೋದಯ, ನವ್ಯ, ಬಂಡಾಯ, ಪ್ರಗತಿಶೀಲ, ದಲಿತ, ಸ್ತ್ರೀ ಸಂವೇದನೆ, ಇಂದು ಬಹುಮುಖಿ ಸಾಹಿತ್ಯ ಪ್ರಾರಂಭ ಆಗಿರುವಂಥದ್ದು. ಆಧುನಿಕ ಸಾಹಿತ್ಯ, ಆಧುನಿಕ ವಚನಕಾರರು ಎಲ್ಲ ಬಂದೋದಂಥದ್ದು. ಒಟ್ಟಾರೆಯಾಗಿ ತನ್ನ ಆಯಾಮವನ್ನು ಪಡ್ಕೊಂಡು ಬಂದಾಗ ಈ ಸುಮಾರು 21ನೇ ಶತಮಾನದ ಸವಾಲುಗಳು ಅಂದರೆ IT BT ಕಂಪನಿಗಳು ಬಂದವು. ಇಲ್ಲೆಲ್ಲರೂ ಕನ್ನಡ ಭಾಷೆಗಿಂತಲೂ ಹೆಚ್ಚಾಗಿ ಇಂಗ್ಲಿಷ್ ಭಾಷೆಗೆ ಮಾರುವುದಂಥದ್ದು, ಹಿಂದಿ ಭಾಷೆಗೆ ಮಾರುವುದಂಥದ್ದು. ಕನ್ನಡ ಭಾಷೆ ನವಮಾಸ ಸುಮ್ಮನೆ ಕುಳಿತು 3 ಮಾಸದಲ್ಲಿ ಮುಳುಗಿ ಎದ್ದರೆ ಮರಳಿ ಸಿಗದು ಕನ್ನಡ ಅಂತ ನಾನು ಅವತ್ತೊಂದು ಪದ್ಯ ಬರೆದಿದ್ದೆ. ಅದು ನವಮಾಸ ಸುಮ್ಮನೆ ಕುಳಿತು, ಏನಪ್ಪ ನವೆಂಬರ್ ತಿಂಗಳು, ಅದಕ್ಕಿಂತ ಒಂದು ತಿಂಗಳು ಮುಂಚೆ ಮತ್ತು ಡಿಸೆಂಬರ್, ಆಮೇಲೆ ಸುಮ್ಮನೆ ಆಗ್ಬಿಡ್ತಾರೆ. ಕನ್ನಡ ಕನ್ನಡ ಎಲ್ಲರ ಮನದಲ್ಲಿ ಕನ್ನಡ ಬರಬೇಕು ಅಂದರೆ ಇವತ್ತು ಎಲ್ಲರೂ ವಾರಸುದಾರರನ್ನು ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರು ತಮ್ಮ ಮಕ್ಕಳನ್ನು ಕನ್ನಡದ ಉತ್ತರಾಧಿಕಾರಿಗಳನ್ನು ಮಾಡಿದರೆ ಕನ್ನಡ ಕನ್ನಡ ಅನ್ನುವಂಥದ್ದು ಕೇಳುವಂಥದ್ದಿಲ್ಲ. ಎಲ್ಲರೂ ಅವರವರ ಮಕ್ಕಳನ್ನು ಕನ್ನಡದ ಉತ್ತರಾಧಿಕಾರಿಯನ್ನಾಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ. ಈ ವಿಚಾರವನ್ನು ಇಟ್ಕೊಂಡು ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ಲು ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಶಿವಕುಮಾರ್ ನಾಗರನವಿಲೆಯವರು ಸುಮಾರು 10-15 ವರ್ಷಗಳಿಂದ ನನಗೆ ಪರಿಚಯ ಆದಂಥವರು. ಅವರು ಯಾವಾಗಲೂ ಸಹ ಕನ್ನಡ ಭಾಷೆ, ಸಂಸ್ಕೃತಿ, ಈ ಕನ್ನಡ ಭಾಷೆಯಲ್ಲಿರುವ ಹಲವು ಕಲೆಗಳನ್ನು, ಮತ್ತು ದೇಶೀಯ ಸೊಗಡನ್ನು, ಮತ್ತು ವಿವಿಧತೆಯಲ್ಲಿ ಏಕತೆ, ಭಾಷೆಗಳಲ್ಲಿ ಭಿನ್ನತೆ, ಹಲವು ಧರ್ಮಕ್ಕೂ ಸ್ವತಂತ್ರತೆ, ಆದರೂ ಎಲ್ಲರಿಗೂ ಒಬ್ಬಳೇ ಭಾರತ ಮಾತೆ ಅನ್ನುವಂಥದ್ದು. ಅಂತಹ ದೂರದೃಷ್ಟಿಯನ್ನು ಇಟ್ಕೊಂಡು ಶಿವಕುಮಾರ್ ನಾಗರನವಿಲೆಯವರು ಮೊದಲು ವಿಶ್ವ ಕನ್ನಡ ಹಬ್ಬವನ್ನು ಪ್ರಾರಂಭಿಸಿದರು. ಅದು ದುಬೈಯಲ್ಲಿ. ಆ ದುಬೈಯಲ್ಲಿ ಪ್ರಾರಂಭಿಸಿದಂಥ ಸಂದರ್ಭದಲ್ಲಿ ಗುರುಗಳೇ ನೀವು ಬರಬೇಕು ಈ ಕಾರ್ಯಕ್ರಮಕ್ಕೆ ಅಂತ ಆಹ್ವಾನ ಮಾಡಿದರು. ನಾನೂ ಸಹ ಆ ಕಾರ್ಯಕ್ರಮಕ್ಕೆ ಹೋದೆ. ದುಬೈಯಲ್ಲಿ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿ ಬಂದಂಥದ್ದು. ನಮ್ಮ ಮೈಸೂರು ಮಹಾರಾಜರು, ಈಗಿನ ಸಂಸದರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸುಮಾರು ಅನೇಕ ಸಾಹಿತಿಗಳು, ರಾಜಕೀಯ ಮುತ್ಸದ್ದಿಗಳು, ಕಲಾವಿದರು ಮತ್ತು ಬುಡಕಟ್ಟು ಸಂಪ್ರದಾಯದ ಕಲ್ಚರಲ್ ಕಾರ್ಯಕ್ರಮಗಳನ್ನು ಕೊಡುವಂಥದ್ದು, ಇದೇ ಅನೇಕ ಸವಾಲುಗಳು ಅವ್ರ ಮುಂದಿತ್ತು. ಆ ಕಾರ್ಯಕ್ರಮವನ್ನು ಅದ್ಭುತವಾಗಿ ಯಶಸ್ವಿಯನ್ನು ಮಾಡಿದರು. ಆದರೆ ಆ ಕಾರ್ಯಕ್ರಮ ಯಶಸ್ವಿ ಆಗುವುದರ ಹಿಂದೆ ಶಿವಕುಮಾರ್ ಮತ್ತು ಅವರ ತಂಡ ತುಂಬ ಶ್ರಮವನ್ನು ಹಾಕಿರುವಂಥದ್ದು. ಅವರು ಎಷ್ಟು ಕೆಲಸಗಳನ್ನು ಮಾಡಿದರು ಅಂದರೆ ಆರ್ಥಿಕ ಪರಿಸ್ಥಿತಿ ತೊಂದರೆಗಳಾದವು ಅವರಿಗೆ. ಅನೇಕ ತೊಂದರೆಗಳಲ್ಲಿ ನನ್ನ ಮುಂದೆ ಕಣ್ಣೀರಿಟ್ಟಂತಹದ್ದನ್ನು ನಾನು ನೋಡಿದೆ. ಎಷ್ಟು ಅಂದರೆ, ಸ್ವಾಮೀಜಿ ಈ ರೀತಿಯಾಗಿ ಈ ರೀತಿಯ ಸಮಸ್ಯೆ ಆಯಿತು, ತುಂಬಾ ನನಗೆ ಲಾಸ್ ಆಯಿತು ಈ ಥರ ಅಂತ ತುಂಬಾ ಕಣ್ಣೀರಿಟ್ಟರು. ನಾನೊಂದು ಮಾತಾಡಿದೆ, ಭೂತಾಯಿ ಕನ್ನಡ ಮಾತೆ ಯಾವತ್ತೂ ಕೈ ಬಿಡೋದಿಲ್ಲ, ಇದೆಲ್ಲ ಇನ್ನೊಂದು ಕಾರ್ಯಕ್ರಮ ಮಾಡೋಣ. ಅವರ ನೋವಿದೆಯಲ್ಲ, ಅವ್ರು ಯಾರತ್ರನೂ ಹೇಳ್ಕೊತ ಇರಲಿಲ್ಲ. ಸ್ವಾಮೀಜಿ ಭಾಳನೇ ನನಗೆ ಸಂಕಷ್ಟಕ್ಕೊಳಗಾಗಿದ್ದೀನಿ, ಈ ಕಾರ್ಯಕ್ರಮ ಜೋಡ್ಸೋಕ್ಕೆ ತುಂಬಾ ಸವಾಲುಗಳು ಮತ್ತು ಹೊಸ್ದಾಗಿ ಅವ್ರ ಹೆಜ್ಜೆಯನ್ನು ಇಟ್ಟಂಥದ್ದು. ಆ ಸಂದರ್ಭದಲ್ಲಿ ಆ ಮ್ಯಾನೇಜ್ಮೆಂಟ್ ಮಾಡುವಂಥವ್ರು ವಿಶ್ವ ಕನ್ನಡ ಹಬ್ಬದ್ದು ದುಬೈಯಲ್ಲಿ ಆತನೂ ಸಹ ಇವರಿಗೆ ಮೋಸ ಮಾಡುವಂಥ ಕೆಲಸವನ್ನು ಮಾಡಿದಂಥದ್ದು, ಅದನ್ನೆಲ್ಲವನ್ನು ಅವರು ಹೇಳ್ತಾ ಇದ್ದಾಗ ನನಗೆ ಗೊತ್ತಾಗಲಿಲ್ಲ ಸ್ವಾಮೀಜಿ ಅಂತ.
ಯಾಕಂದರೆ ಅಕ್ಕಮಹಾದೇವಿ ಒಂದು ಮಾತು ಹೇಳ್ತಾರೆ, ನೊಂದವರ ನೋವ ನೊಯ್ಯದೆತ್ತಬಲ್ಲರಯ್ಯ ಅಂತ. ಆ ನೋವು ಅವರಿಗೆ ಗೊತ್ತು. ತುಂಬಾ ಆರ್ಥಿಕ ಪರಿಸ್ಥಿತಿಯಲ್ಲಿ ಅವ್ರದ್ದು ಆ ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದ ಮೇಲೆ ಕಾರ್ ಮಾಡಿ ಅದಕ್ಕೆ ದುಡ್ಡು ಕಟ್ಟಿದ್ದಾರೆ ಅವರು. ಅವರು ಸ್ವಂತ ಕಾರನ್ನು ಮಾರಿ ದುಡ್ಡು ಕಟ್ಟರು. ನಮ್ಮ ಕಾರ್ಯಕ್ರಮಕ್ಕೆ ಕರೆದೆ, ಅವತ್ತು ಅವರು ಬೇರೆ ಫ್ರೆಂಡ್ಸ್ ಕಾರ್ನಲ್ಲಿ ಬಂದರು. ಯಾಕೆ ಶಿವಕುಮಾರು ನಿಮ್ಮ ಕಾರಿಲ್ಲ ಅಂದೆ. ಸ್ವಾಮೀಜಿ ಏನು ಹೇಳಲ್ಲ ಬಿಡಿ ಅಂತಂದರು. ಹೇಳಿ ಅಂತಂದೆ. ಸ್ವಾಮೀಜಿ ವಿಶ್ವ ಕನ್ನಡ ಹಬ್ಬ ಮಾಡಿದೆ, ಆದರೆ ಆ ಆರ್ಥಿಕ ಹೊರೆ ನನ್ನ ಮೈ ಮೇಲೆ ಬಂದಿದ್ದಕ್ಕೆ ಆ ಕಾರನ್ನು ನಾನು ಕೊಟ್ಟು ಅದನ್ನು ಸಾಲ ತೀರಿಸಿದೆ ಸ್ವಾಮೀಜಿ ಅಂತ. ಅಂದರೆ ಎಷ್ಟೋ ಜನ ಕನ್ನಡಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಬಲಿ ಕೊಟ್ಟಿದ್ದಾರೆ. ಎಷ್ಟೋ ಜನ ಕನ್ನಡಕ್ಕೋಸ್ಕರ ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಳ್ಳೋ ಜೊತೆಗೆ ಆರ್ಥಿಕ ಸಮಯ ಎಲ್ಲ ಕಳ್ಕೊಂಡಿದ್ದಾರೆ. ನೀನೂ ಸಹ ಕನ್ನಡಕ್ಕೋಸ್ಕರ ಈ ತತ್ವವನ್ನು ಪ್ರಸಾರ ಮಾಡಬೇಕು, ಕನ್ನಡ ಸಾಹಿತ್ಯವನ್ನು ನೂರು ಮಡಿಗೊಳಿಸ್ಬೇಕು ಅಂತ ಹೋರಾಡಿದೀಯ ನೀನು. ಅದಕ್ಕೆ ಭೂತಾಯಿ ನಮ್ಮ ಕನ್ನಡ ಮಾತೆ ನೀನು ಯಾವತ್ತೂ ಕೈ ಬಿಡೋದಿಲ್ಲ. ಆದರೆ ಎಷ್ಟೆಲ್ಲ ಅದಕ್ಕೆ ಭಾಳ ಜನ ನಮ್ಮ ಹತ್ತಿರದಲ್ಲಿರೋರೇ ಅವರಿಗೆ ತುಂಬಾ ತೊಂದರೆಯನ್ನು ಕೊಟ್ಟಂಥದ್ದು. ಅದಕ್ಕೆ ಸಾಂತ್ವನ ಹೇಳಿ ಮುಂದೊಂದು ದಿನ ಅದರ ಒಳ್ಳೆಯದನ್ನು ನಿಧಾನಕ್ಕೆ ಅರ್ಥ ಆಗುತ್ತೆ. ಇವತ್ತು ಜಗತ್ತಿನಲ್ಲಿ ಪಂಪ ಒಂದು ಮಾತು ಹೇಳ್ತಾನೆ, ನೀನು ಮಾಡಿದ 100 ಕಾರ್ಯಗಳು ಜಗತ್ತಿನಲ್ಲಿ ಕಣ್ಣರಳಿಸಿ ನೋಡುತ್ತಾರೆ, ನೀನು ಮಾಡಿದ ಒಂದೇ ಒಂದು ಸಣ್ಣ ತಪ್ಪು ಕಣ್ಣೊರಳಿಸಿ ನೋಡುವಂತೆ ಮಾಡುತ್ತೆ. ಹಾಗೆ ಆ ಕೆಲವು ಗೊತ್ತಿಲ್ಲದೆ ಅನುಭವದ ಕೊರತೆ ಅಥವಾ ಅತಿ ನಂಬಿಕೆ ಇದೆಯಲ್ಲ, ಅದು ಒಂದೊಂದು ಸಂದರ್ಭದಲ್ಲಿ ಹೊಡೆತ ಕೊಡುವಂಥದ್ದು. ಅವರು ಅತಿಯಾಗಿ ಭಾಳ ನೆಂಬ್ತಾರೆ, ಯಾರೇ ಬಂದಿರಲಿ ಶಿವಕುಮಾರ್ ಹಿಂಗೆ ಹಿಂಗಿದೆ ಅಂದರೆ ಆಯಿತು ಅಂತ ಅವ್ರ ಜೊತೆ ನೆಂಬ್ತಾರೆ, ಅದನ್ನೆಲ್ಲ ಮಾಡ್ತಾರೆ. ಕೊನೆಗೆ ಅನೇಕ ತೊಂದರೆಗಳನ್ನು ಪಟ್ಟಿದ್ದಾರೆ. ಅದಕ್ಕೆ ಬೈಯುವರೆನ್ನ ಬಂಧುಗಳಯ್ಯ ಅನ್ನುವಂಥದ್ದು. ಆ ರೀತಿಯಾಗಿ ಅವರು ತುಂಬಾ ನೋವನ್ನು ಪಟ್ಟಿದ್ದಾರೆ. ಆದರೆ ಕಾರ್ಯಕ್ರಮ ಮಾತ್ರ ತುಂಬ ಯಶಸ್ವಿಯಾಗಿದೆ. ಕಾರ್ಯಕ್ರಮ ಹೆಂಗೆ ಯಶಸ್ವಿಯಾಗಿದೆ ಅಂದರೆ, ದೀಪ ಹಚ್ಚುತ್ತೀವಿ, ಆದರೆ ದೀಪ ತನ್ನನ್ನು ತಾನು ಸುಟ್ಕೊಂಡು ಈ ಜಗತ್ತಿಗೆ ಬೆಳಕು ಕೊಡುವಂತೆ ಶಿವಕುಮಾರ್ ತನ್ನನ್ನು ತಾನು ಸುಟ್ಕೊಂಡು ಆರ್ಥಿಕ ಮತ್ತು ಸಮಯ ಎಲ್ಲವನ್ನು ವೆಚ್ಚ ಮಾಡಿ ಅದ್ಭುತವಾದ ಮೊದಲನೆಯ ವಿಶ್ವ ಕನ್ನಡ ಹಬ್ಬವನ್ನು ಮಾಡಿದರು. ಆ ದುಬಾಯಿ ಅದ್ಭುತವಾಗಿ ಮತ್ತು ಎಲ್ಲ ಪ್ರವಾಸವನ್ನು, ಮಿರಕಲ್ ಗಾರ್ಡನ್ನು ಮತ್ತು ಅಲ್ಲಿ ಅದ್ಭುತ ಸಾಹಿತ್ಯ, ಕವಿಗೋಷ್ಠಿಗಳಾಯಿತು, ವಿಚಾರ ಸಂಕಿರಣ ಗೋಷ್ಠಿಗಳಾಯಿತು, ಸಾಂಸ್ಕೃತಿಕ ಗೋಷ್ಠಿ ಆಯಿತು, ಆಧುನಿಕ ವಚನಕಾರರ ಗೋಷ್ಠಿ ಆಯಿತು, ಮತ್ತು ಕವಿಕಾವ್ಯವನ್ನು ಸಮ್ಮೇಳನದ ರೀತಿಯಲ್ಲಿ ಗೋಷ್ಠಿಗಳನ್ನು ಮಾಡಲಾಯಿತು. ಮತ್ತು ಅವರವರು ಸಾಮಾನ್ಯ ವ್ಯಕ್ತಿಗಳು ಕವಿತೆಗಳನ್ನು ವಾಚನ ಮಾಡಿ ನನ್ನ ಕೈಲಿ ಆಗೋದಿಲ್ಲ ದುಬೈಗೆ ಬರೋಕ್ಕೆ ಅನ್ನುವಂಥವ್ರನ್ನು ಇವರು ಇನ್ಕ್ಲೂಡ್ ಆಗಿ ಆ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳೋದ್ರ ಮೂಲಕ ಅವರೂ ಸಹ ವಿದೇಶವನ್ನು ನೋಡಿರಲಿಲ್ಲ, ಕೆಲವರು ಪಾಸ್ಪೋರ್ಟೇ ಮಾಡಿಸಿರಲಿಲ್ಲ, ಅಂಥವ್ರಿಗೆ ಇವರೇ ಸ್ವತಃ ಪಾಸ್ಪೋರ್ಟ್ ಮಾಡಿಸಿ ಸುಮಾರು ಒಂದು 50ಕ್ಕೂ ಹೆಚ್ಚು ಆತ್ಮೀಯರನ್ನು ಪಾಸ್ಪೋರ್ಟ್ ಮಾಡಿಸಿ ಅವ್ರ ಖರ್ಚು ವೆಚ್ಚವನ್ನು ತುಂಬಿ ಅವ್ರನ್ನ ಅಲ್ಲಿ ಕರ್ಕೊಂಡೋಗಿ ನೀವು ವಿದೇಶವನ್ನು ನೋಡಬಲ್ಲರಿ, ನೀವು ವಿದೇಶದಲ್ಲಿ ಒಂದು ಶಕ್ತಿಯುತವಾಗಿ ಭಾಷಣ ಮಾಡ್ಬೋದು ಅನ್ನುವಂಥ ಕೆಲಸವನ್ನು ಶಿವಕುಮಾರು ಸುಮಾರು ಜನಕ್ಕೆ ಆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಓಕೆ.
ಅವರಿಗೆಷ್ಟು ಕನ್ನಡ ನಾಡಿನ ಬಗ್ಗೆ ಅವರ ಇಟ್ಕೊಂಡಂಥ ಪ್ರೀತಿ ಅದನ್ನೆಲ್ಲವನ್ನು ನೋಡಿದರೆ ಅವರಿಗೆಷ್ಟು ಧನ್ಯವಾದ ಹೇಳಿದ್ರು ಸಾಲದು.
ಹ್ಞೂ.
ಅದಕ್ಕೆ ಉಪಕಾರವನ್ನು ನಾವು ಯಾವತ್ತೂ ಅದನ್ನು ಆಸ್ವಾದಿಸಬೇಕು ಮತ್ತು ನೆನಿಬೇಕು ಅನ್ನುವಂಥದ್ದು ಆ ಕೆಲಸವನ್ನು ಮಾಡಿದ್ದಾರೆ.
ಹೌದು, ಖಂಡಿತ. ಹ್ಞೂ ಹ್ಞೂ.
ಹಾಗಾಗಿ ಅವರಿಗೆ ಮತ್ತೊಮ್ಮೆ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ಲು ರಾಜ್ಯಾಧ್ಯಕ್ಷರಾದ ಶಿವಕುಮಾರ್ ನಾಗರನವಿಲೆ ಅವರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಓಕೆ ಗುರುಗಳೇ, ಶಿವಕುಮಾರ್ ಸರ್ ಮಾತಾಡೋಣ. ಅದಕ್ಕಿಂತ ಮುಂಚೆ ವಿಶ್ವ ಕನ್ನಡ ಹಬ್ಬ ಈ ಒಂದು ಹೇಗೆಲ್ಲ ನಡೆದಿತ್ತು ಮತ್ತು ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ರು, ಇದರ ಕುರಿತಾದ ಒಂದು ಸಣ್ಣ ವಿಟಿ ಇದೆ, ನೋಡ್ಕೊಂಡು ಬರೋಣ.